ಶುಭೋದಯ, ನಮಸ್ಕಾರ, welcome to Yoyo Kannada. Karnataka ಕಾಂಗ್ರೆಸ್ನಲ್ಲಿ 2.5 ವರ್ಷದ ಬಳಿಕ ಮುಖ್ಯಮಂತ್ರಿ ಬದಲಾವಣೆಯ ಬಗ್ಗೆ ನಡೆಯುತ್ತಿರುವ ಚರ್ಚೆಗಳು ದಿನದಿಂದ ದಿನಕ್ಕೆ ದೊಡ್ಡ ಕೋಲಾಹಲ ಸೃಷ್ಟಿಸುತ್ತಿವೆ. CM Siddaramaiah ಮತ್ತು ಡಿಸಿಎಂ DK Shivakumar ನಡುವಿನ ಮುಸುಕಿನ ಗುದ್ದಾಟ ಬಹಿರಂಗವಾಗುತ್ತಿರುವ ಈ ಹಂತದಲ್ಲಿ ಗೃಹ ಸಚಿವ ಡಾ ಜಿ ಪರಮೇಶ್ವರ್ ಅವರು ಒಂದು ಮಹತ್ವದ ಬಾಂಬ್ ಒಂದನ್ನು ಸಿಡಿಸಿದ್ದಾರೆ. ಈ ಕುರಿತು ಪ್ರತಿಕ್ರಿಯೆ ನೀಡುತ್ತಾ ಅವರು, ನಾನು ಯಾವಾಗಲೂ ಸಿಎಂ ರೇಸ್ನಲ್ಲಿ ಇರುತ್ತೇನೆ ಅಂತ ನೇರವಾಗಿ ಹೇಳುವ ಮೂಲಕ ರಾಜ್ಯ ರಾಜಕೀಯಕ್ಕೆ ಒಂದು ಹೊಸ ಆಯಾಮ ನೀಡಿದ್ದಾರೆ. ಇಬ್ಬರ ನಡುವಿನ ಕಾದಾಟದ ಲಾಭ ಪಡೆಯಲು ಮೂರನೇ ನಾಯಕ ಸಿದ್ಧರಾಗಿದ್ದಾರಾ ಅನ್ನೋ ಮಾತುಗಳು ಕೇಳಿಬಂದಿವೆ. ಪರಮೇಶ್ವರ್ ಅವರ ಈ ಹೇಳಿಕೆಯ ಹಿಂದಿನ ರಹಸ್ಯ ಏನು? ಸಂಪೂರ್ಣ ಡೀಟೇಲ್ಸ್ ಇಲ್ಲಿದೆ, ನೋಡೋಣ ಬನ್ನಿ. ಸದ್ಯ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಬದಲಾವಣೆಯ ಗುಮಾನಿಗಳು ಹರಿದಾಡ್ತಾ ಇವೆ. ಡಿಕೆಶಿ ಬಣದಿಂದ ದೆಹಲಿ ದಂಡಯಾತ್ರೆಯ ಮಾತುಗಳು ಕೇಳಿಬಂದಿರುವ ಹಿನ್ನೆಲೆಯಲ್ಲಿ ಈ ಚರ್ಚೆ ಮತ್ತಷ್ಟು ತಾರಕಕ್ಕೆ ಏರಿದೆ. ಇದೇ ಸೂಕ್ಷ್ಮ ಸಮಯದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೇಳಿಕೆ ಬಂಡಾಯದ ಶಬ್ದವನ್ನ ಮತ್ತಷ್ಟು ಹೆಚ್ಚಿಸಿದೆ. ಪರಮೇಶ್ವರ್ ಅವರು ತಮ್ಮ ಹೇಳಿಕೆಯ ಮೂಲಕ ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆಯ ಪ್ರಸ್ತಾವನೆ ಏನಿದ್ರೂ ಬಂದ್ರೆ ಹೈಕಮಾಂಡ್ ಸಿದ್ದರಾಮಯ್ಯ ಮತ್ತು DK Shivakumar ಹೊರತಾಗಿ ಬೇರೆ ನಾಯಕರನ್ನ ಕೂಡ ಪರಿಗಣಿಸಬೇಕೆಂಬ ಸಂದೇಶವನ್ನ ರವಾನಿಸಿದ್ದಾರೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕರ್ನಾಟಕ ಕಾಂಗ್ರೆಸ್ನ ಅತ್ಯಂತ ಹಿರಿಯ ಮತ್ತು ಸಜ್ಜನ ನಾಯಕರಲ್ಲೊಬ್ಬರು. ಅವರು ಹಿಂದೆ ಕೆಪಿಸಿಸಿ ಅಧ್ಯಕ್ಷರಾಗಿ ಇದ್ದವರು ಮತ್ತು 2013ರಲ್ಲಿ ಸಿಎಂ ಹುದ್ದೆಯ ಪ್ರಬಲ ಆಕಾಂಕ್ಷಿಯಾಗಿದ್ದರು. ಆದರೆ ಸಿದ್ದರಾಮಯ್ಯ ಅವರ ಆಡಳಿತಾವಧಿಯಲ್ಲಿ ಡಿಸಿಎಂ ಸ್ಥಾನವನ್ನು ಪಡೆಯದೆ ಪಕ್ಷಕ್ಕಾಗಿ ದುಡಿದರು. ಹೀಗಾಗಿ ತಮ್ಮ ಹಳೆಯ ಆಕಾಂಕ್ಷೆ ಜೀವಂತವಾಗಿದೆ ಎಂಬುದನ್ನು ಅವರು ಈಗ ಪುನರುಚ್ಚರಿಸಿದ್ದಾರೆ. ಅವರ ಈ ಹೇಳಿಕೆ ನಾಯಕತ್ವದ ಗುದ್ದಾಟದ ಇಬ್ಬರು ನಾಯಕರ ನಡುವೆ ಮಾತ್ರ ಸೀಮಿತವಾಗಿಲ್ಲ, ಪಕ್ಷದ ಬೇರೆ ಹಿರಿಯ ನಾಯಕರ ಆಕಾಂಕ್ಷೆಗಳು ಇವೆ ಎಂಬುದನ್ನು ಹೈಕಮಾಂಡ್ನ ಗಮನಕ್ಕೆ ತರುವ ಒಂದು ತಂತ್ರ ಎನ್ನಲಾಗ್ತಾ ಇದೆ. ಪರಮೇಶ್ವರ್ ಅವರ ಹೇಳಿಕೆಯ ರಾಜಕೀಯ ವಿಮರ್ಶೆ ಏನು ಅಂದ್ರೆ, ಸಿದ್ದರಾಮಯ್ಯ ಮತ್ತು DK Shivakumar ಅವರ ನಡುವೆ ಯಾವುದೇ ಅಂತಿಮ ತೀರ್ಮಾನಕ್ಕೆ ಬರೋದು ಹೈಕಮಾಂಡ್ಗೆ ಕಷ್ಟವಾದರೆ ಆ ಸಂದರ್ಭದಲ್ಲಿ ಪರಮೇಶ್ವರ್ ಅವರಂತಹ ಹಿರಿಯ ಕ್ಲೀನ್ ಇಮೇಜ್ ಇರುವ ನಾಯಕರಿಗೆ ಸಿಎಂ ಪಟ್ಟ ಒಲಿಯುವ ಸಾಧ್ಯತೆ ಇರುತ್ತದೆ. ಸಿದ್ದು ಡಿಕೆಶಿ ಬಣಗಳ ನಡುವಿನ ಸಮತೋಲನ ಕಾಯ್ದುಕೊಳ್ಳಲು ಹೈಕಮಾಂಡ್ಗೆ ಪರಮೇಶ್ವರ್ ಅವರು ಕಾಂಪ್ರಮೈಸ್ ಕ್ಯಾಂಡಿಡೇಟ್ ಆಗಿ ಕಾಣಿಸಬಹುದು. ಅವರ ಈ ಹೇಳಿಕೆ ಈ ರೀತಿಯ ಒಂದು ಅವಕಾಶಕ್ಕೆ ತಾವು ಸಿದ್ಧರಿದ್ದೇವೆ ಎಂಬ ಸೂಚನೆಯಾಗಿದೆ. ಒಟ್ಟಿನಲ್ಲಿ ಪರಮೇಶ್ವರ್ ಅವರ ನೇರ ಮತ್ತು ದಿಟ್ಟ ಹೇಳಿಕೆ ಕಾಂಗ್ರೆಸ್ ಹೈಕಮಾಂಡ್ಗೆ ನಾಯಕತ್ವ ಬದಲಾವಣೆಯ ವಿಷಯದಲ್ಲಿರುವ ಒತ್ತಡವನ್ನು ಇನ್ನಷ್ಟು ಹೆಚ್ಚಿಸಿದೆ. ಬಣ ರಾಜಕಾರಣದ ನಡುವೆ ತಾವು ಪ್ರಬಲ ಆಕಾಂಕ್ಷಿ ಎಂದು ಹೇಳಿಕೊಳ್ಳುವ ಮೂಲಕ ಡಾಕ್ಟರ್ ಜಿ ಪರಮೇಶ್ವರ್ ಅವರು ರಾಜ್ಯ ರಾಜಕೀಯದಲ್ಲಿ ಹೊಸದೊಂದು ಸಂಚಲನವನ್ನು ಮೂಡಿಸಿದ್ದಾರೆ. ಹೈಕಮಾಂಡ್ನ ಅಂತಿಮ ನಿರ್ಧಾರದವರೆಗೆ ರಾಜ್ಯದಲ್ಲಿ ಕುರ್ಚಿ ಕಾದಾಟ ತೀವ್ರವಾಗಿಯೇ ಇರುತ್ತದೆ ಅನ್ನೋದನ್ನ ಈ ಬೆಳವಣಿಗೆ ಸ್ಪಷ್ಟಪಡಿಸಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.